ಇದು TV5 Kannada ಜನದನಿಯ big impact story. TV5 ವರದಿ ಬಳಿಕ ಎಚ್ಚೆತ್ತುಕೊಂಡಿದೆ ತಾಲೂಕು ಆಡಳಿತ ಮತ್ತು ಸರ್ಕಾರ. Chikkamagaluru ಇನ kalasa ತಾಲೂಕಿನ ರಸ್ತೆ ದುಸ್ಥಿತಿಯನ್ನ ಬಿಚ್ಚಿಟ್ಟಿತ್ತು ನಿಮ್ಮ TV5 Kannada. Kalakodu ಈಚಲು ಹೊಳೆಗೆ ರಸ್ತೆ ಇಲ್ಲದೆ ಜನ ಪರದಾಡ್ತಾ ಇದ್ರು. ರೋಗಿಗಳನ್ನ ಜೋಳಿಗೆಯಲ್ಲಿ ಕಟ್ಕೊಂಡು ಕರೆದೊಯ್ಯುವಂತಹ ಪರಿಸ್ಥಿತಿ ಇತ್ತು. ವರದಿ ಬಳಿಕ ಸ್ಥಳ ಪರಿಶೀಲಿಸಿದ್ದಾರೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು. ಕಳೆದ 50-60 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು ರಸ್ತೆ ಕಾಮಗಾರಿ. ಇದೀಗ ರಸ್ತೆ ನಿರ್ಮಾಣವಾಗ್ತಿರೋದಕ್ಕೆ TV5ಗೆ ಗ್ರಾಮಸ್ಥರು ಧನ್ಯವಾದಗಳನ್ನು ಹೇಳ್ತಾ ಇದ್ದಾರೆ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ನೋಡಿ, 50-60 ವರ್ಷಗಳಿಂದ ಅವರ ಸಮಸ್ಯೆ ಸಮಸ್ಯೆಯಾಗೇ ಉಳಿದಿತ್ತು. ಯಾವಾಗ TV5 ಗಮನಕ್ಕೆ ತಂದರು ಆಗ ಅಧಿಕಾರಿಗಳನ್ನು ನಿದ್ದೆಯಿಂದ ಎಬ್ಬಿಸ್ತು, ಅವರಿಗೆ ಬಿಸಿ ಮುಟ್ಟಿಸ್ತು. ಈಗ ಸ್ಥಳ ಪರಿಶೀಲನೆ ಮಾಡಿದ್ದಾರೆ ತಾಲೂಕು ಆಡಳಿತದ ಅಧಿಕಾರಿಗಳು. ಕಳಕೋಡು ಮತ್ತು ಈಚಲು ಹೊಳೆ ಗ್ರಾಮಸ್ಥರಿಗೆ ರಸ್ತೆನೇ ಇರಲಿಲ್ಲ, ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದರು. ಒಂದು ರಸ್ತೆ ನಿರ್ಮಾಣಕ್ಕಾಗಿ ತಿಂಗಳಗಟ್ಟಲೆ TV5 ನಿರಂತರವಾಗಿ ವರದಿಯನ್ನು ಮಾಡಿದೆ. ಗ್ರಾಮಕ್ಕೆ ರಸ್ತೆ ಇಲ್ಲದೆ ಪ್ರತಿನಿತ್ಯವೂ ಕೂಡ ನರಕಯಾತನೆಯನ್ನ ಅನುಭವಿಸ್ತಾ ಇದ್ರು. 10 ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೆ ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಕೂಡ ಪ್ರಯೋಜನ ಆಗಿರಲಿಲ್ಲ. ನೋಡಿ, ವರದಿಗೂ ಮುಂಚೆ ಹೆಂಗಿತ್ತು ಅಂತ, TV5 ವರದಿಗೂ ಮುಂಚೆ ಹೆಂಗಿತ್ತು ಅಂತ ಕಾಡು ನೋಡಿ, ರಸ್ತೆನೇ ಇಲ್ಲ ಅಲ್ಲಿ. ನೋಡಿ ಯಾವ ರೀತಿ ಪೇಷಂಟ್ನ ಹೊತ್ಕೊಂಡು ಹೋಗ್ತಿದ್ದಾರೆ ಅಂತೇಳಿ. ಕಾಡು ಮನುಷ್ಯರು, ಕಾಡು ಮನುಷ್ಯರಾದರೂ ಬೇಕು, ಅದಕ್ಕಿಂತ ಕೀಳಾಗಿ ಬದುಕ್ತಾ ಇದ್ರು. ಓಟ್ ಹಾಕ್ತಾರೆ ಇವರು, ಓಟಿದೆ ಇವ್ರಿಗೆ. ಕಳೆದ ಹಲವು ತಿಂಗಳುಗಳ ಹಿಂದಷ್ಟೇ ಇಂತಹ ಪರಿಸ್ಥಿತಿ ಇತ್ತು. ನೋಡಿ, ಇದರಲ್ಲಿ ಕಲ್ಲು ಮುಳ್ಳು, ಕಾಡಿನ ಮಧ್ಯೆ ಹೋಗಬೇಕಾಗಿತ್ತು. ನೋಡಿ, ನಂತರ TV5 ವರದಿಯ ನಂತರ ದೃಶ್ಯಗಳು ಹೇಗಿದೆ ನೋಡಿ. ರಸ್ತೆ ಅವರ 50-60 ವರ್ಷಗಳ ಕನಸು ನನಸಾಗ್ತಾ ಇದೆ. ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ರಸ್ತೆ, ಆರಾಮಾಗಿ ಹೋಗ್ಬೋದು ಇನ್ಮೇಲೆ. ಈ ಒಂದು ರಸ್ತೆಗೋಸ್ಕರ ಅದೆಷ್ಟು ಪ್ರತಿಭಟನೆ, ಹೋರಾಟ, ಮನವಿಗಳು. TV5 ವರದಿ ಆದಮೇಲೆ ತಾಲೂಕು ಆಡಳಿತ ಸರ್ಕಾರ ಎಚ್ಚೆತ್ತುಕೊಂಡಿದೆ. ನೋಡಿ, ಸರ್ಕಾರದ ಗಮನವನ್ನು TV5 ಸೆಳೆದಿತ್ತು. ರಸ್ತೆ ಇಲ್ಲದೆ ಮನಸ್ಸು ಇಚ್ಛೆ ಬಾಡಿಗೆನ ಕೇಳ್ತಾ ಇದ್ರು ಈ ಆಟೋದವರು, ಇತರ ವಾಹನಗಳು, ಶಾಲಾ ಮಕ್ಕಳು, ವೃದ್ಧರು, ಗರ್ಭಿಣಿಯರು ಪರದಾಡುವಂಥ ಪರಿಸ್ಥಿತಿ. ಏನಾಗ್ತಿತ್ತು, ಈ ಗ್ರಾಮದಿಂದ ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡು ಮತ್ತಲ್ಲಿ ಮೇನ್ ರೋಡ್ ಇದೆ. ಈ ರಸ್ತೆ ಇರಲಿಲ್ಲ ಮೊದಲಿದು, ಒಂಟಿ ರಸ್ತೆ, ಕಾಲು ರಸ್ತೆ, ಅಂದರೆ ಒಂದು ಬೈಕ್ ಹೋಗ್ಬೋದು ಅಷ್ಟೇ ರಸ್ತೆ ಇತ್ತು. ಅದರಲ್ಲಿ ಹೆಂಗೆ ನಿಮಗೆ ಗರ್ಭಿಣಿಯರನ್ನ ತೆಗೆದುಕೊಂಡು ಹೋಗೋಕ್ಕಾಗುತ್ತೆ? ಹಾಗಾಗಿ ಜೋಳಿಗೆ ಕಟ್ಕೊಂಡು ಹೋಗ್ತಾ ಇದ್ರು. ಈಗ ನೋಡಿ, ಮೊದಲು ನಂತರ ಮೊದಲು ರಸ್ತೆ ಇರಲಿಲ್ಲ ಅವ್ರಿಗೆ. 50ರಿಂದ 60 ವರ್ಷಗಳ ಒಂದು ಸಮಸ್ಯೆ ಇದು. TV5 ನಿರಂತರವಾಗಿ ತಿಂಗಳುಗಟ್ಟಲೆ ವರದಿಯನ್ನು ಮಾಡ್ತು, ಅಧಿಕಾರಿಗಳನ್ನು ಎಬ್ಬಿಸ್ತು, ಸರ್ಕಾರದ ಗಮನ ಸೆಳೀತು. ಈಗ ಆ ವರದಿಯ ಫಲಶ್ರುತಿ ನೋಡ್ತಾ ಇದ್ದೀವಿ. ರಸ್ತೆ ನಿರ್ಮಾಣ ಆಗಿದೆ. ಅವರ ಕಣ್ಣು ತೆರೆಸುವಂಥ ಕೆಲಸ TV5 ಮಾಡಿದೆ. ಮೂಡಿಗೆರೆ ಶಾಸಕಿ ನೈನಾ ಮೋಟಮ್ ಅವ್ರಿಗೆ ಈ ಬಗ್ಗೆ TV5 ಪ್ರಶ್ನೆ ಮಾಡಿತ್ತು. ಜಿಲ್ಲಾಧಿಕಾರಿಗಳನ್ನು ಕೂಡ ಪ್ರಶ್ನೆ ಮಾಡಿದ್ವಿ. ಅವರು ಭರವಸೆಯನ್ನು ಕೊಟ್ಟಿದ್ರು. ಸ್ಥಳ ಪರಿಶೀಲನೆ ಆಗಿರ್ಬೋದು, ಸಮಸ್ಯೆ ಬಗ್ಗೆ ವಿಸ್ತೃತವಾದಂಥ ವರದಿಯನ್ನು ಬಿಚ್ಚಿಟ್ಟಿದ್ವಿ. ಮಾತು ಕೊಟ್ಟಂತೆ ಉಳಿಸ್ಕೊಂಡಿದ್ದಾರೆ ಜಿಲ್ಲಾಡಳಿತ ಮತ್ತು ಮೂಡಿಗೆರೆ ಶಾಸಕಿ ನೈನಾ ಮೋಟಮ್ಮ. TV5 ಕೂಡ ನಿಮಗೆ ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದೆ. ಯಾಕಂದರೆ ನಾವು ಕೆಲಸ ಮಾಡಿದವ್ರನ್ನ ಹೊಗಳ್ತೀವಿ, ಕೆಲಸ ಮಾಡದೇ ಇದ್ರೆ ಕೆಲಸ ಮಾಡುವಂಥ ಬೆನ್ನು ಬೀಳ್ತೀವಿ. ಇದರಲ್ಲಿ ಯಾವುದೇ ಮುಲಾಜಿಲ್ಲ. ಅದು ಸರ್ಕಾರ ಆಗಿರಲಿ ಅಥವಾ ಅಧಿಕಾರಿಗಳಾಗಿರಲಿ. ನೈನಾ ಮೋಟಮ್ನವರು ಆ ಭಾಗದಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದಾಗ ಕೆಲವೊಂದಿಷ್ಟು ಬಾರಿ ನಮ್ಮ ಫೋನನ್ನು ಸ್ವೀಕರಿಸಿಲ್ಲ, ಭರವಸೆಯನ್ನು ಕೊಟ್ಟಿರಲಿಲ್ಲ. ಆದರೆ ಈ ವಿಚಾರಕ್ಕೆ ಅವರು ಬೇಗ ಸ್ಪಂದಿಸಿದ್ದಾರೆ. ಹೀಗೆ ನಿಮ್ಮ ಕಾರ್ಯಗಳು ಮುಂದುವರಿಬೇಕು. ಯಾಕೆಂದರೆ ನಿಮ್ಮ ಭಾಗದಲ್ಲಿ ಸಾಕಷ್ಟು ರೀತಿಯಾದಂಥ ಸಮಸ್ಯೆಗಳನ್ನು ಅಲ್ಲಿಯ ಜನ ಅನುಭವಿಸ್ತಾ ಇದ್ದಾರೆ. kalasa ತಾಲೂಕಿನ ಸುತ್ತಮುತ್ತಲು ಕುಡಿಯೋದಕ್ಕೆ ನೀರಿಲ್ಲ, ವಿದ್ಯುತ್ತಿಲ್ಲ, ರಸ್ತೆಗಳಿಲ್ಲ, ಶಾಲೆಗಳಿಲ್ಲ. ಹಾಗಾಗಿ ಇದು ನಿಮ್ಮ ಗಮನಕ್ಕೂ ಕೂಡ ಚೆನ್ನಾಗಿ ಗೊತ್ತಿದೆ. ಈಗ ಅಲ್ಲಿನ ಬಡ ಕೂಲಿ ಕಾರ್ಮಿಕರ ಧ್ವನಿಯಾಗಿ TV5 ನಿರಂತರವಾಗಿ ಅಧಿಕಾರಿಗಳನ್ನು ಎಚ್ಚರಿಸುವಂಥ ಕೆಲಸವನ್ನು ಮಾಡ್ತು. ಈಗ ಈ ಒಂದು ಸಮಾಜಮುಖಿ ಕಾರ್ಯಕ್ಕೆ ಗ್ರಾಮಸ್ಥರಿಂದ ಶುಭಾಶಯಗಳು ಅಥವಾ ಅಭಿನಂದನೆಗಳ ಮಹಾಪುರವೇ ಹರಿದು ಬರ್ತಾ ಇದೆ. ಈ ರೀತಿ ಮಾಡಬೇಕು. ನೀವು ಬೇಕಾದ್ರೆ ಒಂದು ತಿಂಗಳ ಎಕ್ಸ್ಟ್ರಾ ತಗೊಳ್ಳಿ ಟೈಮು. ಒಂದು ಬೇಸರದ ಸಂಗತಿ ಅಂತ ಹೇಳಿದ್ರೆ, ಇವರು ಗ್ರಾಮಸ್ಥರು ಹೋದರೆ ಅಥವಾ ಅಲ್ಲಿನ ಸ್ಥಳೀಯರು ಹೋದರೆ ಸಮಸ್ಯೆ ಬಗ್ಗೆ ಹೇಳ್ಕೊಳ್ಳಿಕ್ಕೆ ಒಂದು ಮನವಿ ಪತ್ರ ಇಸ್ಕೊಳ್ತಾರೆ, ಕೇಳೋದಿಲ್ಲ. ಮಾಧ್ಯಮದಲ್ಲಿ ವರದಿ ಆದಮೇಲೆ ನೀವು ಎಚ್ಚೆತ್ಕೊಳ್ಳೋದು ಹಾಗಾದರೆ? ಇಲ್ಲದೇ ಇದ್ದರೆ ನೀವು ಕೆಲಸ ಮಾಡಲ್ವಾ ಹಾಗಾದರೆ? ಅದು ನಿಮ್ಮ ಕರ್ತವ್ಯ ಆಗಿರಬೇಕು.
ಕಳ್ಕೋಡು ಗ್ರಾಮದ ಈಚಲಹೊಳೆಯಲ್ಲಿಗೆ ಸಾಧಾರಣ ಈ ಗಳಿಗೆವರೆಗೂ ರಸ್ತೆ ಇರಲಿಲ್ಲ. ಇದನ್ನು ನಾವು ಮಳೆಗಾಲದಲ್ಲಿ ಕಂಬಳಿಯಲ್ಲಿ ಒಬ್ಬ ಹೆಂಗಸನ್ನು ಹೊತ್ಕೊಂಡು ಹೋದದ್ದನ್ನು ನೋಡಿ ಮಾಧ್ಯಮದ ಮುಖಾಂತರ ನೋಡಿದಾಗ ನಮಗೂ ಅಯ್ಯೋ ಅನಿಸಿ ನಾವು ಆ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿಂದ ನಮ್ಮ ಶಾಸಕರಾದಂಥ ನಯನ ಮೇಡಮ್ನವ್ರಿಗೆ ಗಮನಕ್ಕೆ ತಂದು ಅವರು ಈ ಪರಿಸ್ಥಿತಿನೆಲ್ಲ ನೋಡಿ ನಮಗೆ ರಸ್ತೆ ಮಾಡೋದಕ್ಕೋಸ್ಕರ ಶ್ರಮಪಟ್ಟು ನಾವು ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡಿ ಈ ದಿವಸ ರಸ್ತೆ ಪೂರ್ಣಗೊಂಡಿದೆ. ಆದರೆ ಇಲ್ಲಿರತಕ್ಕಂಥ 6-7 ಮನೆಗೆ ಈ ತನಕ ಯಾವುದೇ ಸರ್ಕಾರ ಬಂದು ರಸ್ತೆನೇ ಇರಲಿಲ್ಲ. ಇಲ್ಲಿ ಸಾಧಾರಣ 90-95 ವರ್ಷದ ಪ್ರಾಯದ 4-5 ಜನ ಇದ್ದಾರೆ. ಅವರಿಗೆ ರಸ್ತೆ ಅನ್ನೋದು ಏನನ್ನೋದು ಈ ಊರಿಂದ ಹೊರಗಡೆ ಹೋಗಿಯೇ ಗೊತ್ತಿಲ್ಲ. ಇವತ್ತು ಅವರ ಮನಸ್ಸಿಗೆ ಒಂದು ಹಬ್ಬದ ವಾತಾವರಣ ಇವತ್ತು ಸೃಷ್ಟಿಯಾಗಿದೆ ರಸ್ತೆಯನ್ನು ನೋಡಿಬಿಟ್ಟು. ಇನ್ನು ಮುಂದೆ ನಾನು ಸಹಕಾರನೂ ಇದಕ್ಕೆ ಕೊಡ್ತೀವಿ. ನಾವು ಇದು ತುಂಬ ಸಾರಿ ಈಗ ಈ ಮಾಧ್ಯಮದಲ್ಲಿ ಬಂದ ಮೇಲೆ ನಾವು ಈ ಮನೆಗಳಿಗೆ ಒಂದು 2-3 ಸಾರಿ ಭೇಟಿ ಕೊಟ್ಟು ಆ ಪರಿಸ್ಥಿತಿಯನ್ನು ನಾವು ಆಲೋಚನೆ ಮಾಡಿ ಶಾಸಕರ ಗಮನಕ್ಕೆ ತಂದು ಶಾಸಕರು ಅದನ್ನು ಸ್ಪಂದಿಸಿ ಇವತ್ತು ಈ ವ್ಯವಸ್ಥೆಯನ್ನು ಮಾಡಿಕೊಡೋದಕ್ಕೆ ನಾವು ಇವತ್ತು ಶಾಸಕರಿಗೆ ಈ ಮನೆಯವರ ಪರವಾಗಿ, ಗ್ರಾಮಸ್ಥರ ಪರವಾಗಿ ಅಭಿನಂದನೆ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಈ ಕೊನೆಯ ಹಂತಕ್ಕೆ
ಈಚಲಹೊಳೆವರೆಗೆ ಬಂದಿದೆ. ಇನ್ನೂ 1-2 ದಿವಸದ ಕಾಮಗಾರಿ ಬಾಕಿ ಇದೆ. ಕಳ್ಕೋಡು ಗ್ರಾಮದ ಈಚಲಹೊಳೆ.
ನಾವು ಇದುವರೆಗೂ ನಮ್ಮ ರೋಡಿನ ವ್ಯವಸ್ಥೆ ಯಾವುದೂ ಇರಲಿಲ್ಲ. ಈಗಿನ ಹೊಸ ಸರ್ಕಾರ ಬಂದು ನಮ್ಮ ನಯನ ಮೋಟಮ್ಮ ಅವರಿಗೆ ನಾವು ಮನವಿ ಮಾಡಿಕೊಂಡಾಗ ನಾವೊಂದು ರೋಡಿನ ವ್ಯವಸ್ಥೆಯನ್ನು ಮಾಡಿ ನಮಗೆ ಒಂದು ರೋಡನ್ನು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳು. ಮತ್ತು ಅದೇ ರೀತಿ ನಮ್ಮ ಇಲ್ಲಿ ಮಾಡಿರ್ತಕ್ಕಂಥ ಇವರು TV ಚಾನಲವರು ಇರ್ಬೋದು, ಮಾಧ್ಯಮದವರು ಪ್ರತಿಯೊಬ್ಬರು ಯಾರಿದ್ರೂ ಕೂಡ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ನಾನು ಹೇಳ್ತಾ ಇದ್ದೀನಿ. ಇವತ್ತಿನ ದಿವಸ ನಾವು ಇವತ್ತು ಈ ಸ್ಥಿತಿಲಿ ಇರಬೇಕಾದ್ರೆ ಈಗಿನ ಸರ್ಕಾರನೇ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದೆ ಅಂತ ಹೇಳಿ ನಾನು ಇದು ಮಾಡ್ತಾ ಇದ್ದೀನಿ.
ಇದೆ ನಿಮಗೆ.
ಖುಷಿ ಆಗ್ತಾ ಇದೆ. ಈಗ ಜೋಳಿಗೆ ಒಂದು ಅವಶ್ಯಕತೆ ಬರಲಿಕ್ಕಿಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಇಷ್ಟು ವರ್ಷದಿಂದನೂ ಜೋಳಿಗೆಲ್ಲೇ ನಾವು ಏನೇ ಕಷ್ಟ ಆದ್ರೂ ಕೂಡ ಜೋಳಿಗೆಲ್ಲೇ ಕರ್ಕೊಂಡು ಹೋಗ್ತಾ ಇದ್ದು, ಇನ್ನು ಮುಂದೆ ಅಂಥ ಕಷ್ಟ ಬರಲಿಕ್ಕಿಲ್ಲ ಅಂತೇಳಿ ನನಗೆ ನಂಬಿಕೆ ಉಂಟು. ಎಲ್ಲರಿಗೂ, ಮಾಧ್ಯಮದವರಿಗೂ, ಪ್ರತಿಯೊಬ್ಬರಿಗೂ, ಯಾರು ನಮ್ಮ ರೋಡಿಗೆ ಹೆಲ್ಪ್ ಮಾಡಿದಾರೋ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನು ನಾನು ಹೇಳ್ತಾ ಇದ್ದೀನಿ.
ಇಲ್ಲಿ ಕೇವಲ ರೋಗಿಗಳಿಗಷ್ಟೇ ಅಲ್ಲ, ರೈತರೇನಾದರೂ ಅಲ್ಲಿ ಬೆಳೆದ್ರೆ ಅಡಿಕೆ, ಕಾಫಿ, ಭತ್ತ ಈ ರೀತಿಗೆ ಬೆಳೆಗಳನ್ನು ಬೆಳೆದ್ರೆ ಅವರು ತಲೆ ಮೇಲೆ ಹೊತ್ಕೊಂಡು ಹೋಗುವಂಥ ಪರಿಸ್ಥಿತಿ ಇತ್ತು. ಎಷ್ಟಂತ ಹೊತ್ಕೊಳ್ಳೋಕ್ಕಾಗುತ್ತೆ? ಈಗ ನೋಡಿ, ಅಲ್ಲಿ ವಾಹನಗಳು ಓಡಾಡಬಹುದು, ಅನುಕೂಲ ಆಗುತ್ತೆ. 50ರಿಂದ 60 ವರ್ಷ ಅವರು ಪಟ್ಟಿರುವಂಥ ಕಷ್ಟ ಅಷ್ಟಿಷ್ಟಲ್ಲ. ನಮ್ಗೆ ರಸ್ತೆ ಇಲ್ಲ, ರಸ್ತೆ ಇಲ್ಲ ಅಂತ ಕೊರಗಿ ಕೊರಗಿ ಅಲೆದಾಡಿ ಅಲೆದಾಡಿ ಸಾಕಾಗಿದ್ದಾರೆ. ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಕಿವಿಲಿ ಹಾಕೋತಿದ್ರು, ಇನ್ನೊಂದು ಕಿವಿಲಿ ಬಿಡ್ತಿದ್ರು. ಜಿಲ್ಲಾಧಿಕಾರಿಗಳು ಇದಕ್ಕೆ ಉತ್ತಮವಾಗಿ ಸ್ಪಂದಿಸಿದ್ದಾರೆ, ಅವ್ರಿಗೂ ಕೂಡ thank you. ಮೋಟಮ್ನವರು, ನೈನಾ ಮೋಟಮ್ಮ ಅವ್ರ ಗಮನಕ್ಕೂ ಕೂಡ ಹೋಗಿದೆ ಇದು. ಎಲ್ಲ ಕಡೆಗಳಲ್ಲೂ ಕೂಡ ಇದೇ ರೀತಿ ಅಭಿವೃದ್ಧಿ ಕೆಲಸಗಳಾಗಬೇಕು ಅಂದಾಗ ಮಾತ್ರ ಜನರ ಬಾಯಲ್ಲಿ ಆ ಶಾಸಕಿ ಹೆಸರು ಮತ್ತು ಸರ್ಕಾರದ ಹೆಸರು ಬೇಗ ಬಂದ್ಬಿಡುತ್ತೆ. ಕೆಲಸ ಮಾಡದೇ ಇದ್ರೆ ಬರೀ ಬೈಕೊಂಡು ಓಡಾಡ್ತಾರೆ, ಅವ್ರ ಶಾಪ ತಟ್ಟದೆ ಬಿಡಲ್ಲ. ಹಾಗಾಗಿ TV5 ಕನ್ನಡಕ್ಕೆ ಯಾವ ರೀತಿ ಅಭಿನಂದನೆಗಳನ್ನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಕೂಲಿ ಕಾರ್ಮಿಕರ ಬಡವರ ಧ್ವನಿಯಾಗಿ ನೀವು ಕೆಲಸ ಮಾಡ್ತಿದ್ದೀರಿ ಅಂತ ಹೇಳಿ ಧನ್ಯವಾದವನ್ನು ಹೇಳ್ತಾ ಇದ್ದಾರೆ. chikkamagaluru ಜಿಲ್ಲೆಯ kalasa ತಾಲೂಕಿನ ಈ ಎರಡು ಗ್ರಾಮ ಏನಿದೆ ಅಲ್ವಾ, ಕಳಕೋಡು ಮತ್ತು ಈಚಲುಹೊಳಗೆ ಈಗ ರಸ್ತೆಯಾಗಿದೆ, ಜೋಳಿಗೆಯಿಂದ ಮುಕ್ತಿ ಸಿಕ್ಕಿದೆ. ಅದರ ಜೊತೆಗೆ ಅಲ್ಲಿ ಸ್ಥಳೀಯವಾಗಿ ಏನೆಲ್ಲ ಸಮಸ್ಯೆಗಳಿತ್ತು ಅದೆಲ್ಲವೂ ಕೂಡ ಈಗ ಬಗೆಹರಿದಿದೆ. ಅವರು ಅದನ್ನೇ ಪ್ರಶ್ನೆ ಮಾಡ್ತಾ ಇದ್ರು, ನಾವಿಲ್ಲಿ ಜಮೀನು ಕೆಲಸ ಮಾಡೋಣ, ನಾವು ಕೂಲಿ ಕೆಲಸ ಮಾಡೋಣ, ಅಥವಾ ಅಧಿಕಾರಿಗಳಿಗೆ ಹೋಗಿ ಭೇಟಿಯಾಗಿ ಬರೋದಾ, ಅದನ್ನೇ ಒಂದು ಕೆಲಸ ಮಾಡ್ಕೊಂಡ್ಬಿಡೋಣ ನಾವು ಅಂತ. ನೋಡಿ ಈಗ ರೋಡ್ ನೋಡಿ, ಈಗ ಇದು ಮೊದಲೇ ಮಾಡಿದಿದ್ರೆ ನಾವು ನಿಮಗೆ ಪ್ರಶ್ನೆನೇ ಮಾಡ್ತಾ ಇರಲಿಲ್ಲ. ಎಲ್ಲ ಏನಾಗ್ಬಿಡ್ತಿದೆ ಅಂತ ಹೇಳಿದ್ರೆ ಈಗ ಏನೋ ಒಂದು ಆಗಬೇಕು, ಅಲ್ಲಿವರೆಗೂ ಮಾಡೋದೇ ಇಲ್ಲ ಇವರು. ಪ್ರಶ್ನೆಯನ್ನು ಮಾಡ್ತಾ ಬರ್ತಾ ಇದ್ದಾರೆ, ಕೇಳ್ತಾ ಬರ್ತಾ ಇದ್ದಾರೆ, ಮಾಡಿಸಿ ಕೆಲಸ ಮಾಡಿಕೊಡಿ ಅಂತೇಳಿ. ಆದರೂ ಕೂಡ ಆಗ್ತಾ ಇಲ್ಲ. ಬಟ್ ಏನೇ ಆಗಲಿ ಈಗ ಕೆಲಸ ಅಂತೂ ಆಗಿದೆ. ಆ ಕೆಲಸ ಏನಿದೆ ಅಲ್ವಾ, ಅದು ನಿಜಕ್ಕೂ TV5ನ ಸಾಮಾಜಿಕ ಬದ್ಧತೆಗೆ ಹಿಡಿದಂತಹ ಒಂದು ಕೈಗನ್ನಡಿ. ಈ ಬಗ್ಗೆ ಮಾತಾಡಲಿಕ್ಕೆ ಶ್ರೇಣಿಕ್ ಜೈನ್ ಇದ್ದಾರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಇವರು. ಸರ್ ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ
ಸರ್, ಮೊದಲು ನಿಮಗೆ thank you, Nayana ಮೋಟನ್ವರೆಗೂ thank you sir TV5 ಕಡೆಯಿಂದ. ಸರ್, ಇದು ಇದೀಗ ಯಾವ ರೀತಿ ಅನುಕೂಲ ಆಗುತ್ತೆ ಜನರಿಗೆ ಸರ್?
ಏನಿದೆ ಸರ್, ಇಷ್ಟು ತನಕ ರಸ್ತೆನೇ ಇರಲಿಲ್ಲ, ನ್ಯಾಷನಲ್ ಪಾರ್ಕ್ ಅಂತೆಲ್ಲ ಹೆದರ್ಸ್ತಾ ಇದ್ರು.
ಓಕೆ,
ನಾವು ಅದನ್ನ ಮೇಡಮ್ ಅವ್ರು ಹೇಳಿ, DF ಹೇಳಿ, ಅಲ್ಲಿ ಮೂಲಭೂತ ಸೌಕರ್ಯನೇ ಇರಲಿಲ್ಲ.
ಹೌದು.
ಹಾಗಾಗಿ ಅದನ್ನ ಪಟ್ಟು ಹಿಡಿದು ಮಾಡಿದ್ದಾರೆ. ಒಂದು 2-3 20 ವರ್ಷದನ್ನು ಪ್ರಯತ್ನ ಪಟ್ಟರು ಆಗ್ಲಿಲ್ಲ. ಈ ಸಾರಿ ಆಗಿದೆ, ಕೆಲಸ ಚೆನ್ನಾಗಿ ಆಗಿದೆ.
ಹ್ಞೂ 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 ಸರ್, TV5 sir, TV5 ನಿರಂತರವಾಗಿ ವರದಿ ಮಾಡಿತ್ತು ಸರ್ ಇದು.
ಹಾಂ, ನಾವು ಇಲ್ಲ, ನಿಮ್ಮ ವರದಿ ಬಂದ ಮೇಲೇನೆ ಎಚ್ಚೆತ್ತದ್ದು ಸತ್ಯ ಹೇಳ್ಬೇಕಂದ್ರೆ.
ನಿಜ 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 ನಿಜ.
ನಿಮ್ಮ ಕಬಡ್ಡಿಯಲ್ಲಿ ಹೊತ್ಕೊ ಬಂದ್ರಲ್ಲ, ಇದನ್ನ ನೋಡಿ ಅದ್ರ ಮೇಲೆ ಆ ಕೆಲಸನ ಮಾಡಿರೋದು.
ಹಾಂ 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 ಹ್ಞೂ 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 ಇದು ಎಷ್ಟು ಕಿಲೋಮೀಟ್ರ್ ಸರ್ ಇದು?
ಹಾಂ, ಒಳ್ಳೆ ಕೆಲಸ ಆಗಿದೆ.
ಎಷ್ಟು ಕಿಲೋಮೀಟ್ರ್ ಸರ್ ರಸ್ತೆ, ಎಷ್ಟು ಕಿಲೋಮೀಟ್ರ್ ಇದು?
ಅದು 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 ಒಂದು ಕಿಲೋಮೀಟ್ರ್ ಒಂದು ಕಡೆಗೆ, ಮತ್ತೊಂದು ಅರ್ಧ ಕಿಲೋಮೀಟರ್, ಎರಡು ಕಡೆಗಿದೆ ಅದರಲ್ಲಿ.
ಹ್ಞೂ ಹ್ಞೂ ಅಂದರೆ ಮೇನ್ ರೋಡಿಗೆ ಅಟ್ಯಾಚ್ ಆಗೋದಿದಲ್ವಾ?
ಮೇಯ್ನ್ ರೋಡ್ ಅಂದರೆ ಹಳ್ಳಿ ಕಳ್ಕೋಡ್ ಅಂತ ಹೇಳೋದಿಗೆ ಅಟ್ಯಾಚ್ ಆಗ್ತದೆ. ಮತ್ತೆ ನೆಲ್ಲಿಬೀಡು ಅಂತ ಹೇಳಿ ಅಲ್ಲೊಂದು 25-30 ಮನೆ ಇದೆ.
ಹಾಂ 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 ಹಾಂ
ಅವರಿಗೆ ಮಳೆಗಾಲದಲ್ಲಿ ಭದ್ರಾ ನದಿ ಅಡ್ಡ ಬ್ರಿಡ್ಜ್ ಇಲ್ಲ, ಅವರಿಗೆಲ್ಲ ಇದು ಅನುಕೂಲ ಆಗ್ತದೆ ಮಳೆಗಾಲದಲ್ಲಿ ಈ ರೋಡಲ್ಲಿ ಬರ್ಲಿಕ್ಕೆ.
ಓಕೆ. ಹ್ಞೂ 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 ಆಮೇಲೆ ಅಲ್ಲಿ ಬೆಳೆಗಳನ್ನು ತೆಗೆದುಕೊಂಡು ಹೋಗ್ಲಿಕ್ಕೂ ಭಾಳ ಕಷ್ಟ ಆಗ್ತಾ ಇತ್ತು ಅಲ್ವಾ?
ಅದು ಅಲ್ಲ, ಬೆಳೆ ಏನು ಎಲ್ಲ ತಲೆ ಅಡಿಕೆ ಕಾಫಿ ಪೂರ ತಲೆ ಹೊರೆಯಲ್ಲೇ ಹೋಗ್ತಿದ್ದದ್ದು ಬಿಟ್ರೆ ವೆಹಿಕಲ್ಲೇ ಹೋಗ್ತಿರ್ಲಿಲ್ಲ, ಒಂದು ಬೈಕ್ ಕೂಡ ಹೋಗ್ತಿರ್ಲಿಲ್ಲ ಅಲ್ಲಿ.
ಹಾಂ, ಹೌದು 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 ಹೌದು.
ಅಂತ ಪರಿಸ್ಥಿತಿ ಇತ್ತಲ್ಲಿ.
ಹ್ಞೂ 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 ಹ್ಞೂ
ಆಗಿದೆ.
ಈಗ
ಅದು ನಮ್ಮ ಶ್ರಮಗಿಂತ ನಮ್ಮ MLA ಶ್ರಮ ಜಾಸ್ತಿ ಇತ್ತು. ನಿಮ್ಮ ವರದಿ ನೋಡಿದ ಮೇಲೆ ಅವರು ನಿರಂತರ ಕಾರ್ಯಕ್ರಮ ಅದಕ್ಕೇನೇನು ಮಾಡ್ಬೇಕೆಲ್ಲ ಮಾಡಿ ಆ ಕಾರ್ಯಕ್ರಮನ ಇವತ್ತು ಯಶಸ್ವಿಗೊಳಿಸಿದ್ದಾರೆ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು ಹೌದು. ಹ್ಞೂ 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 ಹ್ಞೂ. ಅಲ್ಲ, ಬಟ್ ಈಗ ಅದು ಏನು ಡಾಂಬರ್ ಆಗ್ಬೇಕು ಸರ್, ಹೆಂಗೆ ಹೆಂಗೆ ಯಾವ ಯಾವ ಥರದ ಪ್ಲ್ಯಾನ್ ಇದೆ ಈಗ ನೆಕ್ಸ್ಟು?
ಇಲ್ಲ, ಡಾಮರ್ ಆಗ್ಬೇಕು ಸರ್. ಇನ್ನೂ ಒಂದು ಎರಡು ಮಳೆಗಾಲ ಹೋಗ್ಬೇಕು ಸರ್. ರೋಡು ಅಷ್ಟು ಸೆಟ್ಟಾಗ್ಬೇಕದು ಹೊಸ ರೋಡಲ್ಲ.
ಹ್ಞೂ ಹೌದು ಹೌದು ಹೌದು,
ಮತ್ತೆ ಗುಡ್ಡಗಾಡು ರಸ್ತೆ ಸದ್ಯಕ್ಕೆ ಏನಿದೆ ಅದಕ್ಕೆ ಡಾಮರ್ ಅಂತೂ ಆಗಕ್ಕೆ ಸಾಧ್ಯ ಇಲ್ಲ.
ಕರೆಕ್ಟ್ ಕರೆಕ್ಟ್.
ಕಾಂಕ್ರೀಟ್ ಮಾಡ್ಬೇಕು ಅವಕಾಶ ಇದೆ ಅಷ್ಟೇ.
ಹ್ಞೂ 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 ಹ್ಞೂ.
ಹಾಂ, ನಾವು TV5ಗೆ thanks ಹೇಳ್ಬೇಕಾಗ್ತದೆ.
Thank you sir. But ಇದು ಕಾಂಕ್ರೀಟ್ ರೋಡ್ ಅದೇ ಕರೆಕ್ಟ್ ಆಗುತ್ತೆ ಅಂತ, ಇದು ಮಣ್ಣಲ್ಲೇ ಇದ್ದರೆ
ಹಾಂ, ಕಾಂಕ್ರೀಟ್ ರೋಡ್ ಆದರೆ ಕರೆಕ್ಟ್ ಆಗ್ತದೆ.
ಅಲ್ಲ ಮತ್ತೆ ಮಳೆ ಬಂದಾಗ ಇದಾಗುತ್ತೆ ಅಂತ, ಎಲ್ಲ ರಾಡಿ ಆಗಿಬಿಡುತ್ತೆ ಅಂತ.
ಇಲ್ಲ ಇಲ್ಲ, ಅದು ಬೆಸ್ಟ್ ಅಂದ್ರೆ ಕಾಂಕ್ರೀಟ್ ರೋಡೇ.
ಹೌದು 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 ಹೌದು.
ಹೌದು.
ಹ್ಞೂ ಹ್ಞೂ.
ಹಾಂ,
ಸರ್, ಇನ್ನೂ ಕಳಸ ಸುತ್ತಮುತ್ತ ಸಾಕಷ್ಟು ಸಮಸ್ಯೆಗಳಿದಾವೆ ಸರ್, ಮತ್ತು MLA ಅವ್ರ ಗಮನಕ್ಕೆ ತನ್ನಿ ತಾವು ಕೂಡ.
ಇಲ್ಲ, ಮಾಡ್ತೀವಿ ಸರ್, ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಹ್ಞೂ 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 ಹ್ಞೂ.
ನೀವು ಕೂಡ ನಿಮ್ಮ ಸಹಕಾರನೂ ಬೇಕು ನಮಗೆ.
ಖಂಡಿತ ಖಂಡಿತ ಇರುತ್ತೆ sir.
ಖಂಡಿತ. ಹಾಂ, ಸರಿ.
Thank you, thank you Shrenik Jain ಅವರೇ. ಇವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ಅಂದರೆ ಇವರ ಮೂಲಕ ಶಾಸಕಿ ನಯನಾ ಮೋಟಮ್ ಅವ್ರಿಗೆ ವಿಚಾರ ಹೋಗಿದೆ. ಈ ದೃಶ್ಯ ಇದೆ ಅಲ್ವಾ, ನೀವು ನೋಡ್ತಾ ಇದ್ರಲ್ವ, ಜೋಳಿಗೆಯಲ್ಲಿ ಒಬ್ಬ ವೃದ್ಧೆಯನ್ನು, ಅನಾರೋಗ್ಯ ಪೀಡಿತ ವೃದ್ಧೆಯನ್ನು ಎತ್ಕೊಂಡು ಬರೋದು. ಇದೇ ದೃಶ್ಯ ಮೋಟಮ್ನವ್ರಿಗೂ ಕೂಡ, ನಯನಾ ಮೋಟಮ್ನವ್ರಿಗೂ ಕೂಡ ಹೋಗಿತ್ತು. ಈಗ ಅಲ್ಲಿ ರಸ್ತೆ ಮಾಡಬೇಕು ಅನ್ನುವಂಥ ಒಂದು ನಿರ್ಧಾರವನ್ನು ಮಾಡಿದಾಗ ಈಗ ರಸ್ತೆಯಾಗಿದೆ. ಕಾಂಕ್ರೀಟ್ ಹಾಕಿದರೆ ಅಲ್ಲಿ ಅನುಕೂಲ ಆಗುತ್ತೆ ಡಾಂಬರ್ಕ್ಕಿಂತ. ಯಾಕಂದರೆ ಅಲ್ಲಿ ಸಹಜವಾಗಿ ಬೆಟ್ಟ ಗುಡ್ಡ ಪ್ರದೇಶ ಆಗಿರೋದ್ರಿಂದಾಗಿ ನಿರಂತರವಾಗಿ ಮಳೆ ಬರ್ತಾನೆ ಇರುತ್ತೆ. ಆಮೇಲೆ ಹಾಗೆ ಬಿಟ್ಟರೆ ನೀವು ಈಗ ಮಣ್ಣಿನ ರಸ್ತೆ ಇದೆ, ಅದನ್ನು ಹಾಗೆ ಬಿಟ್ಟರೂ ಕೂಡ ನಿಮಗೆ ಮಳೆ ಬಂದಂಥ ಸಂದರ್ಭದಲ್ಲಿ ರಾಡಿ ಆಗಿಬಿಡುತ್ತೆ, ಅದನ್ನು ನಡ್ಕೊಂಡು ಹೋಗ್ಲಿಕ್ಕೂ ಕೂಡ ಆಗೋದಿಲ್ಲ. ಹಾಗಾಗಿ TV5 ವರದಿ ನಿರಂತರವಾದಂಥ ವರದಿ. ಒಂದಿನ ನಾವು ಸುದ್ದಿನ ಬಿತ್ತರ ಮಾಡಿ ಸುಮ್ಮನೆ ಕೂರಲಿಲ್ಲ. ತಾಲೂಕು ಆಡಳಿತವನ್ನು ಎಚ್ಚರಿಸಿದ್ವಿ, ಜಿಲ್ಲಾಡಳಿತವನ್ನು ಎಚ್ಚರಿಸಿದ್ವಿ, ಅಧಿಕಾರಿಗಳನ್ನು ಕೂಡ ಸ್ಪಾಟ್ಗೆ ಕರೆಸಿದ್ವಿ. ಗೊತ್ತಾಗಲಿ ಅವ್ರಿಗೆ ಸಮಸ್ಯೆ ಹೆಂಗಿದೆ ಅಂತ, ಅವ್ರು ಓಡಾಡಲಿ ಇದರಲ್ಲಿ ಜೋಳಿಗೆ ಕಟ್ಕೊಂಡು ಅಂತ. ಅಧಿಕಾರಿಗಳು ಅಥವಾ ಶಾಸಕರು ಯಾರೂ ಕೂಡ ಅಲ್ಲಿ ವಾಸ ಮಾಡಲ್ಲ. ಅವ್ರು ವಾಸ ಮಾಡುವಂತಹ ಪ್ರದೇಶಗಳಲ್ಲಿ ಯಾವುದೂ ಮೂಲಭೂತ ಸೌಕರ್ಯಕ್ಕೆ ತೊಂದರೆ ಇರೋದಿಲ್ಲ. ಅನುಭವಿಸ್ತಾ ಇರೋರು ನಮ್ಮ ಹಳ್ಳಿ ಭಾಗದ ಜನ, ಕೂಲಿ ಕಾರ್ಮಿಕರು, ಬಡವರು. ನೋಡಿ, 50ರಿಂದ 60 ವರ್ಷಗಳ ಕಾಲ ಈ ಕಾಮಗಾರಿ ನೆನೆಗುದಿಗೆ ಬಿದ್ದಿತ್ತು. ಬಟ್ ಈಗ ಒಂದು ಒಂದು ಕಳೆ ಸಿಗ್ತಾ ಇದೆ ಆ ಊರಿಗೆ. ಈ ಕಳ್ಕೋಡದಿಂದ ಈಚಲು ಹೊಳೆ ಸುಮಾರು ಒಂದು ಕಿಲೋಮೀಟರ್ ರಸ್ತೆ, ಇಷ್ಟೇ ಆದರೂ ಸಾಕು, ಬಹಳ ಅನುಕೂಲ ಆಗುತ್ತೆ. ಅವ್ರು ಏನೇ ಬೆಳೆದ್ರೂ ಕೂಡ ತಲೆ ಮೇಲೆ ಹೊತ್ಕೊಂಡು ಹೋಗ್ತಾ ಇದ್ರು ಅವರು. ಬಟ್ ಈಗ ಗ್ರಾಮಸ್ಥರು ಖುಷಿಯಲ್ಲಿದ್ದಾರೆ. TV5 ಕನ್ನಡದ ಈ ಒಂದು ವರದಿಗೆ ಅವರು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದಾರೆ.
ಅದರಲ್ಲೂ ರಸ್ತೆ ಇರಲಿಲ್ಲ. ರಸ್ತೆ ಇಲ್ಲದೆ ಅಲ್ಲಿ ಶಾಲಾ ಮಕ್ಕಳಿಗೆ ಸಿಕ್ಕಾಪಟ್ಟೆ ತೊಂದರೆ. ಮೊದಲೇ ಕಾಡು ಪ್ರದೇಶ, ಅದರ ಜೊತೆಗೆ ವಾಹನಗಳಂತೂ ಮೊದಲೇ ಒಂದು ಬೈಕ್ ಕೂಡ ಹೋಗುವಂತಹ ಪರಿಸ್ಥಿತಿ ಇರಲಿಲ್ಲ. ಅದು ಉಬ್ಬೋ ತೆಗ್ಗೋ, ಅದು ಎತ್ತರನೋ ಅಥವಾ ಕೆಳಗಡೆನೋ, ರಸ್ತೆ ಬೇಕಾಗಿತ್ತಷ್ಟೇ ಅವ್ರಿಗೆ. ಈಗ ರಸ್ತೆ ನಿರ್ಮಾಣ ಆಗಿದೆ.
ಆನೆ ದೈಕ್ ಬತ್ತಿತ್ತಲ್ಲ ಕುಳ್ಳೆ. ಹಾ, ಎಡ್ಡೆ ರೇಂಜರ್ ಮಾತ್ರ ಆಯ್ನ ಎಂಕ್ಲ ಚೇರ್ ಪೂರ ಆಯ್ ಮಲ್ಪ. ಆಲ್ದರುಡು ಆ ಜನ ಇಪ್ಪು ಮಲ್ತೀನಿ.
ಶಾಸಕಿ ನಯನಾ ಮೋಟಮ್ಮ ಇದ್ದಾರಲ್ವ, ಅವ್ರಿಗೂ ಕೂಡ TV5 ಕರೆಯನ್ನು ಮಾಡ್ತು.
ಹುಡುಗಿ.
ಅವರು ಏನೋ ದೇವಸ್ಥಾನದಲ್ಲಿ ಇದ್ದಾರಂತೆ ಹೇಳಿದ್ದಾರೆ. TV5 ವರದಿ ಮಾಡಿದಂಥ ಸಂದರ್ಭದಲ್ಲಿ ನನ್ನ ಗಮನಕ್ಕೂ ಕೂಡ ಬಂತು. ನಾನು ಹಾಗಾಗಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟೆ, ಕೆಲಸ ಆಗಿದೆ, ಅಲ್ಲಿನ ಜನರನ್ನು ಮಾತನಾಡಿಸಿ ನಿಮಗೆ ಗೊತ್ತಾಗುತ್ತೆ ಅಂಥೇಳಿ. ಅಂದರೆ ಯಾರು ಮಾತಾಡಬೇಕು ಅಂತ ಹೇಳಿದ್ರೆ ಜನ ಮಾತಾಡಿದರೆ ಗೊತ್ತಾಗುತ್ತೆ. ಯಾಕಂದರೆ ನಾವು ಆಗಲೇ ಅಲ್ಲಿನ ಸ್ಥಳೀಯರ ಮಾತನ್ನು ಕೂಡ ಕೇಳಿಸ್ಕೊಂಡ್ವಿ. ಭಾಳ ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಲವು ವರ್ಷಗಳ ಒಂದು ಕನಸು ಅವ್ರದ್ದು. ನಮ್ಮೂರಿಗೊಂದು ರಸ್ತೆ ಇಲ್ಲ ಅಂಥೇಳಿ ದಿನನಿತ್ಯವೂ ಕೊರಗ್ತಾ ಇದ್ರು. ಆ ಊರಿಗೆ ಬರೋಕ್ಕೆ ಬೇರೆ ಕಡೆದವರು ಹೆದರ್ತಾ ಇದ್ರು. ರಾತ್ರಿ ಹೊತ್ತು ಹೆಂಗೆ ಹೋಗಬೇಕು ಅಲ್ಲಿ ಕಾಡಲ್ಲಿ, ಕಲ್ಲು ಮುಳ್ಳು ಎಲ್ಲವನ್ನು ಸಹಿಸಿಕೊಂಡು. TV5 ನಿರಂತರವಾದಂಥ ಒಂದು ವರದಿ ಮೊದಲು, ವರದಿಯ ನಂತರ ಬದಲಾವಣೆ ಗಮನಿಸ್ತಾ ಇದ್ದೀವಿ. ಇದೇ ರೀತಿ ಕಳಸಾದ ಸುತ್ತಮುತ್ತಲೂ ಕೂಡ ಸಾಕಷ್ಟು ರೀತಿಯಾದಂತಹ ಬದಲಾವಣೆಗಳಾಗಬೇಕಾಗಿದೆ, ಅಭಿವೃದ್ಧಿ ಕೆಲಸಗಳು ಆಗಬೇಕಾಗಿದೆ. ಅಂದಾಗ ಮಾತ್ರ ಜನ ಸರ್ಕಾರಕ್ಕೆ ಮತ್ತು ಜನಪ್ರತಿನಿಧಿಗಳಿಗೆ ನಿಜಕ್ಕೂ ಯಾವುದೇ ಕಾರಣಕ್ಕೂ ವಿರೋಧ ಆಗಿರ್ಬೋದು ಅಥವಾ ಅವ್ರು ಯಾರು ಓಟ್ ಹಾಕಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಆದರೆ ಕರ್ತವ್ಯ ಪ್ರಜ್ಞೆಯನ್ನು ಇಲ್ಲಿ ಪ್ರತಿಯೊಬ್ಬರು ಕೂಡ ಜನಪ್ರತಿನಿಧಿಗಳಾದಂಥವರು ಮೆರಿಬೇಕು. ನೈನಾ ಮೋಟಮ್ನವರು ಈ ಹಿಂದೆ ಕೂಡ ಕೆಲವೊಂದಿಷ್ಟು ಅಭಿವೃದ್ಧಿ ಕೆಲಸಗಳ ವಿಚಾರವಾಗಿ ಕೆಲವೊಂದಿಷ್ಟು ಕಡೆಗಳಲ್ಲಿ ಸ್ಥಳೀಯರ ವಿರೋಧವನ್ನು ಕೂಡ ಎದುರಿಸಿದ್ದಾರೆ.
ಆ ಜನ ಪುನಃ ಮಲ್ತೀನಿ.
ಆದರೆ ಈಗ ಈ ಒಂದು ರಸ್ತೆಯನ್ನು ಮಾಡಿಸಿಕೊಡ್ತಾ ಇದ್ದಾರೆ, ಅದು ಪ್ರಗತಿಯಲ್ಲಿ ನಡೀತಾ ಇದೆ.
ಆನೆದೈಕ್. ಹಾ, ಎಡ್ಡೆ ರೇಂಜರ್ ಮಾರ್ರೆ.
ಇದು ಕೇವಲ ಒಂದು ಹಳ್ಳಿಗೆ ಮಾತ್ರ ಸೀಮಿತ ಆಗಬಾರ್ದು, ಅಥವಾ TV5ನಲ್ಲಿ ವರದಿ ಆದಮೇಲೇನೂ ಕೂಡ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳೋದಲ್ಲ.
ಪೂರ.
ಸ್ವಲ್ಪ ಜನರಿಗೆ ಸ್ಪಂದನೆ ಮಾಡುವುದನ್ನು ಸ್ವಲ್ಪ ಅಭ್ಯಾಸ ಮಾಡಿಕೊಳ್ಬೇಕು. ಫೋನ್ ಮಾಡಿದಾಗ ರಿಸೀವ್ ಮಾಡುವಂಥದ್ದು, ಅವರಿಗೆ ಸ್ಪಂದಿಸುವಂಥ ಸೌಜನ್ಯ, ಇದೆಲ್ಲವೂ ಕೂಡ ಎಲ್ಲರಿಗೂ ಇರಲಿ. ಬಟ್ ಈಗ ಅಲ್ಲಿ ರಸ್ತೆ ಆಗಿರೋದಂತೂ ನಿಜವಾಗ್ಲೂ ಅಲ್ಲಿನ ಗ್ರಾಮಸ್ಥರಿಗೆ ಯಾವ ರೀತಿ ಖುಷಿ ಆಗ್ತಿದೆ ಅಂತಂದರೆ ಹಬ್ಬದ ಊಟ, ಹಬ್ಬದ ಊಟ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಆಗಿರಲಿಲ್ಲ ಅವ್ರಿಗೆ. ಅದೆಷ್ಟು ಕಚೇರಿಗೆ ಅಲ್ದಾಡಬೇಕು ಗೊತ್ತಾ, ಅವರು ಚಪ್ಪಲಿ ಹರಿದೋಗಿದ್ದಾವೆ. ತಾಲೂಕು ಕಚೇರಿಗೆ ಹೋಗಿ, ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ ಪ್ರತಿಭಟನೆ ಮಾಡೋದು ಎಲ್ಲಿ ಮಾಡೋಕೆ ಪ್ರತಿಭಟನೆ? ಕಾಡಲ್ಲಿ ಮಾಡೋಕ್ಕಾಗತ್ತಾ? ಸಿಟಿಲಾದರೆ ರಸ್ತೆ ಏನೋ ತಡೆದು ಪ್ರತಿಭಟನೆ ಮಾಡ್ಬೋದು, ಅಲ್ಲಿ ಗಮನ ಸೆಳೀಬೋದು, ಆವಾಗ ಅಧಿಕಾರಿಗಳು ಓಡೋಡಿ ಬರ್ತಾರೆ. ಪಾಪ ಇಲ್ಲಿ ರಸ್ತೆನೇ ಇಲ್ಲ ಅವ್ರಿಗೆ. ಆಮೇಲೆ ಸಣ್ಣ ಊರು ಇರುತ್ತೆ ಅವ್ರಿಗೆ, ಒಂದು 10ರಿಂದ 15 ಮನೆ ಒಂದು ಊರು chikkamagaluru ಭಾಗದಲ್ಲಿ, ಅದು ಹಳ್ಳಿ ಪ್ರದೇಶಗಳಲ್ಲಿ ಎರಡೆರಡು ಮನೆ, ಐದೈದು ಮನೆ, ಒಂದೊಂದು ಊರು, ಸುತ್ತಲೂ ಬೆಟ್ಟ ಗುಡ್ಡ ಕಾಡುಗಳು ಇರ್ತವೆ. TV5 ಧನ್ಯವಾದಗಳನ್ನು ತಿಳಿಸ್ತಾ ಇದೆ. ನಮ್ಮ ಸಾಮಾಜಿಕ ಕಳಕಳಿ ಬದ್ಧತೆ ಹೀಗೆ ಮುಂದುವರಿಯುತ್ತೆ. ಅಲ್ಲಿನ ಗ್ರಾಮಸ್ಥರು ಬಹಳ ಖುಷಿ ವ್ಯಕ್ತಪಡಿಸಿ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದಾರೆ. ಎಲ್ಲಿ ಏನೇ ಸಮಸ್ಯೆ ಇದ್ದರೂ ಕೂಡ ಯಾವುದೇ ಭಯ ಇಲ್ಲದೆ TV5 ಗಮನಕ್ಕೆ ನೀವು ತರಬಹುದು. ಅದಕ್ಕೆ ಪರಿಹಾರ ಕೊಡಿಸುವಂಥ ಪ್ರಯತ್ನ ಪ್ರಾಮಾಣಿಕವಾಗಿ ನಾವು ಮಾಡ್ತೇವೆ. ಇದೇ ರೀತಿಯಾದಂತಹ ಫಲಶ್ರುತಿ ಮಾಡಿಕೊಡುವಂಥ ಕೆಲಸಗಳು TV5ನಿಂದ ಮುಂದುವರಿಯುತ್ತೆ.